ಆಚಾರ್ಯ ಶ್ರೀ ಕುಂದಕುಂದರು ಜೀವಾಜೀವಾಧಿಕಾರದ ಗಾಥಾ ಸಂಖ್ಯೆ ನಲವತ್ತ ಏಳು ಮತ್ತು ನಲವತ್ತ ಎಂಟನ್ನು ಹೇಳುತ್ತಾರೆ. ರಾಯಾಹು ನಿಗ್ಗದೋತ್ಥಿಯ ಏಸೋ ಬಲ ಸಮುದಯಸ್ಸ ಆದೇಶೋ ವವಹಾರೇಣಾದು ಉಚ್ಚದಿ ತತ್ತೇಕೋ ನಿಗ್ಗದೋ ರಾಯ. ಏಮೇವ ಯ ವವಹಾರೋ ಅಜ್ಜಾವಸಾಣಾದಿ ಅಣ್ಣಭಾವಾಣಂ ಜೀವೋತ್ತಿ ಕದೋ ಸುತ್ತೇ ತತ್ತೇಕೋ ನಿಚ್ ನಿಚ್ಚಿದೋ ಜೀವೋ. ಈಗ ಈ ಎರಡು ಗಾಥೆಗಳ ಅರ್ಥವನ್ನು ಹೇಳುತ್ತಾರೆ. ಹೇಗೆ ರಾಜನು ಹೊರಟನು ಅಂದರೆ ಸೇನೆಯ ಸಮುದ್ರ ಸಮೂಹಕ್ಕೆ ಹೇಗೆ ರಾಜನು ಹೊರಟನು ಹೀಗೆ ಹೇಳಲಾಗುತ್ತದೆ. ಇದು ವ್ಯವಹಾರವಿದೆ. ಆ ಸೇನೆಯಲ್ಲಿ ವಾಸ್ತವಿಕವಾಗಿ ಒಬ್ಬ ರಾಜನು ಹೊರಟಿದ್ದಾನೆ. ಇದೇ ಪ್ರಕಾರ ಅಧ್ಯವಸನಾದಿ ಅನ್ಯ ಭಾವಗಳಿಗೆ ಪರಮಾಗಮದಲ್ಲಿ ಇದು ಜೀವವಿದೆ ಎಂದು ವ್ಯವಹಾರ ನಯದಿಂದ ಹೇಳಲ್ಪಡುತ್ತದೆ. ಆದರೆ ನಿಶ್ಚಯದಿಂದ ನೋಡಿದರೆ ಆ ಎಲ್ಲ ಭಾವಗಳಲ್ಲಿ ಜೀವನು ಒಬ್ಬನೇ ಇದ್ದಾನೆ. ಇದು ಗಾಥೆಯ ಅರ್ಥ ಆಯಿತು.